Siddannashetty ಯೂಟ್ಯೂಬ್ಗೆ ಸ್ವಾಗತಿಸುತ್ತಾ, ಇವತ್ತು ದ್ವಿತೀಯ ಪಿ ಯು ಸಿಯ ಅರ್ಥಶಾಸ್ತ್ರದ ಎರಡನೇ ಭಾಗವಾಗಿರ್ತಕ್ಕಂಥ ಸಮಗ್ರ ಅರ್ಥಶಾಸ್ತ್ರದ ಅಧ್ಯಾಯ ಎರಡು ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಅಂತಕ್ಕಂಥ ತರಗತಿಯನ್ನು ತಗೊಳ್ತಕ್ಕಂಥದ್ದು. ಅದಕ್ಕಿಂತ ಮುಂಚಿತವಾಗಿ ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ತಾವು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಬಟನನ್ನು ಒತ್ತುವುದರ ಮುಖಾಂತರ ತಾವು ನಾವು ಹಾಕ್ತಕ್ಕಂಥ ವಿಡಿಯೋಗಳನ್ನು ತಾವುಗಳನ್ನು ವೀಕ್ಷಣೆ ಮಾಡಬಹುದು ಅಂತ ಹೇಳುತ್ತಾ ಇವತ್ತಿನ ಪ್ರಾರಂಭದ ಕ್ಲಾಸು ಮಾಡೋಣ. ನೋಡಿ, ಅಧ್ಯಾಯ ಎರಡು ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ. ರಾಷ್ಟ್ರೀಯ ಅಂತಂದರೆ ಒಂದು ರಾಷ್ಟ್ರಕ್ಕೆ ಯಾವ್ಯಾವ ಮೂಲದಿಂದ ವರಮಾನ ಅಂತಂದರೆ ಆದಾಯ ಬರುತ್ತೆ, ಅದರದ ಒಂದು ಲೆಕ್ಕಾಚಾರ ಅಂತಕ್ಕಂಥ ಈ ಒಂದು ಅಧ್ಯಯನ ಒಂದು ಟೈಟಲ್ ಇರ್ತಕ್ಕಂಥದ್ದು. ಇಲ್ಲಿ ಫಸ್ಟ್ ಒನ್, ನಾವು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ. ಇದು ಮಲ್ಟಿಪಲ್ ಚಾಯ್ಸ್ ಆಗಿರೋದ್ರಿಂದ ಮಲ್ಟಿಪಲ್ ಚಾಯ್ಸ್ ಅಂತ ಕರೀತಾರೆ. ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಅಂತಂದರೆ ಒಂದು ಪರ್ ಪ್ರಶ್ನೆ ಇರ್ತದೆ, ಅದರಲ್ಲಿ ನಾಲ್ಕು ಉತ್ತರಗಳು ಕೊಟ್ಟರೆ ನಾಲ್ಕು ಉತ್ತರದಲ್ಲಿ ಒಂದು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡ್ತಕ್ಕಂಥದಕ್ಕೆ ನಾವು ಮಲ್ಟಿಪಲ್ ಚಾಯ್ಸ್ ಅಂತ ಕರಿತೇವೆ. ಅದರಲ್ಲಿ ನೋಡಿ, ರಾಷ್ಟ್ರೀಯ ವರಮಾನದ ಅಧ್ಯಯನವು, ಈ ರಾಷ್ಟ್ರೀಯ ವರಮಾನ ಎದರಲ್ಲಿ ಅಧ್ಯಯನ ಮಾಡ್ತೇವೆ ಅಂತಂತಂದರೆ ಇಲ್ಲಿ ಬಿದು ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಪ್ರಸಕ್ತ ಸಾಲಿನ ಬೆಲೆಗಳಲ್ಲಿನ ಜಿ ಡಿ ಪಿಯ ಮೌಲ್ಯವು, ಇಲ್ಲಿ ಉತ್ತರ ಸಿ ನಾಮ ಮಾತ್ರ ಜಿ ಡಿ ಪಿ ಆಗಿದೆ.
ನಾಲ್ಕನೇ ಮೂರನೇದು ಇಲ್ಲ ನಾಲ್ಕನೇದು, ರಾಷ್ಟ್ರೀಯ ವರಮಾನದಲ್ಲಿ ವಿತರಣೆಯಾಗದ ಲಾಭವನ್ನು ಕಳೆದರೆ ಇಲ್ಲಿ ವೈಯಕ್ತಿಕ ಆದಾಯ ದೊರೆಯುತ್ತದೆ. ಐದನೇದು, ಎಲ್ಲ ಉತ್ಪಾದನಾಂಗಗಳ ಪಾವತಿಗಳ ಮೊತ್ತವನ್ನು ಮಾಪನ ಮಾಡುವುದಕ್ಕೆ ನಾವು ಆದಾಯದ ವಿಧಾನ ಅಂತ ಕರೆಯುತ್ತೇವೆ. ಹೌದಾ? ನೆಕ್ಸ್ಟು ಇಲ್ಲಿ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅಂತ ಇಲ್ಲಿ ಕೂಡ ಒಂದು ಅಂಕದ ಪ್ರಶ್ನೆಗಳಿಗೆ one equal to one equal to one, ಒಂದು ಪ್ರಶ್ನೆಗೆ ಒಂದು ಉತ್ತರ ಅಂತಕ್ಕಂಥದ್ದು. ಒಂದನೇದು ನೋಡಿ, ದಾಸ್ತಾನುಗಳು ನಿರ್ದಿಷ್ಟ ಕಾಲಘಟ್ಟದಲ್ಲಿ ವ್ಯಾಖ್ಯಾನಿಸಲಾಗುತ್ತದೆ. ಅಂದರೆ ನಿರ್ದಿಷ್ಟ ಕಾಲಘಟ್ಟದಲ್ಲಿ ವ್ಯಾಖ್ಯಾನಿಸ ಮಾಡ್ತಕ್ಕಂಥದಕ್ಕೆ ನಾವೇನಂತೇವೆ? ದಾಸ್ತಾನು ಅಂತ ಕರೆಯುತ್ತೇವೆ. ನೆಕ್ಸ್ಟು, ಸರಕುಗಳ ಉತ್ಪಾದನೆಗೆ ಯಾವುದೇ ಮುಂದಿನ ಹಂತದಲ್ಲಿ ಹಾಗೂ ಹಾದು ಹೋಗುವುದಿಲ್ಲ ಅಂಥದಕ್ಕೆ ನಾವು ಅಂತಿಮ ಸರಕುಗಳಂತ ಕರೆಯುತ್ತೇವೆ. ಓಕೆನಾ? ನೋಡಿ, ಎಂಬುವುದನ್ನು ಬಂಡವಾಳ ಸರಕಿನ ಸವಕಲು ಹರಕಲಿನ ವಾರ್ಷಿಕ ಮೊತ್ತ ಆಗಿದೆ ಅಂತಂದರೆ ಇಲ್ಲಿ ಸವಕಳಿ ಆಗಿರ್ತಕ್ಕಂಥದ್ದು. ನಾಲ್ಕನೇದು, ದಾಸ್ತಾನಿನ ಚಲಕವಾಗಿದೆ ಅಂತಂದರೆ ಇಲ್ಲಿ ತಪಸಿಲು ಪಟ್ಟಿ ಎಂಬುವುದು ಅಂತ ಅರ್ಥ. ಮಾಲಿನ್ಯವು ಋಣಾತ್ಮಕ ಬಾಹ್ಯತೆಗೆ ಉದಾಹರಣೆಯಾಗಿದೆ ಅಂತಂದರೆ ಈ ಒಂದು ಮಾಲಿನ್ಯ ಫ್ಯಾಕ್ಟ್ರಿಗಳಿಂದ ಹೊಗೆಗಳನ್ನು ಬಂದು ಅಥವಾ ತ್ಯಾಜ್ಯ ವಿಲೇವಾರಿ ವಸ್ತುಗಳನ್ನು ನದಿಗಳಿಗೆ ಬಿಡೋದು, ನದಿ ನೀರುಗಳು ಕಲುಷಿತ ಮಾಡೋದು ಅಥವಾ ಹೊಗೆ ಅಂತಕ್ಕಂಥದ್ದು ಫ್ಯಾಕ್ಟ್ರಿಲಿಂದ ಬರ್ತಕ್ಕಂಥ ಹೊಗೆಯನ್ನು ಬಾಹ್ಯವಾಗಿ ಪರಿಸರಕ್ಕೆ ಹಾನಿಯಾಗಿದೆ ಆದರೆ ಅದನ್ನು ನಾವು ಋಣಾತ್ಮಕ ಅಂತ ಕರೆಯುತ್ತೇವೆ. ನೆಕ್ಸ್ಟ್ ಆರನೇದು, ಒಂದು ಉದ್ಯಮಿ ಘಟಕವು ಮಾಡಿದ ನಿವ್ವಳ ಹೂಡಿಕೆಯನ್ನು ಅದರ ಮೌಲ್ಯವರ್ಧನೆ ಎನ್ನುತ್ತೇವೆ.
ಹಾಂ ಮೂರನೇ ಹೊಂದಿಸಿ ಬರೆಯಿರಿ. ಈ ಹೊಂದಿಸಿ ಬರೆಯರಲ್ಲಿ ಶ್ರಮ, ಕೂಲಿ, ಜಿ ಡಿ ಪಿ, ಇಲ್ಲಿ gross domestic product sorry gross domestic product G D P ಅಂದರೆ ಒಟ್ಟು ದೇಶೀಯ ಉತ್ಪನ್ನ. ಹೌದಾ? ತಪಸಿಲು ಪಟ್ಟಿ ಅಂದರೆ ದಾಸ್ತಾನಿನ ಚಲಕ ಅಂತ ಅರ್ಥ. P I D personal disable income ಅಂತಕ್ಕಂಥದ್ದು. ಇದು ಅಂತಂದರೆ ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯ. ಇಲ್ಲಿ personal disable personal disable income ಅಂದರೆ ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯ ಅಂತ. ಗೃಹ ಕೃತ್ಯ ಅಂತಂದರೆ ಹಣರಹಿತ ವಿನಿಮಯ, ಅಂದರೆ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರೂ ಕೂಡ ಹಣವನ್ನು ತಗೊಳ್ಳಾರ್ದೇ ಮನೆಯಲ್ಲಿ ದುಡಿತಾರಲ್ಲ ಅಂಥವರಿಗೆ ಹಣರಹಿತ ವಿನಿಮಯ ಅಂತ ಕರೀತಾರೆ. ಇಲ್ಲಿ ಪ್ರಶ್ನೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಅಂತಿಮ ಸರಕುಗಳು ಎಂದರೆ ಏನೆಂದು ಅರ್ಥೈಸುವಿರಿ ಅಂದರೆ ಅಂತಿಮ ಬಳಕೆಗೆ ಸಿದ್ಧವಾಗಿರುವುದು ಯಾವುದೇ ರೂಪಾಂತರ, ಉತ್ಪಾದನೆ ಇತರೆ ಹಂತಗಳ ಮೂಲಕ ಹಾದು ಹೋಗದೇ ಇರುವ ಸರಕುಗಳನ್ನು ನಾವು ಅಂತಿಮ ಸರಕುಗಳೆಂದು ಕರೆಯುತ್ತೇವೆ ಅಥವಾ ಅರ್ಥೈಸುತ್ತೇವೆ ಅಂತ ಅರ್ಥ. ಸಿ ಪಿ I ಅನ್ನು ವಿಸ್ತರಿಸಿ ಅಂತಂದರೆ ಗ್ರಾಹಕರ ಬೆಲೆ ಸೂಚ್ಯಂಕ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂತಕ್ಕಂಥದ್ದು. G N P M P ಅನ್ನು ವಿಸ್ತರಿಸಿ ಅಂದರೆ ಮಾರುಕಟ್ಟೆ ಬೆಲೆಗಳಲ್ಲಿ ಒಟ್ಟು ರಾಷ್ಟ್ರೀಯ ಉತ್ಪನ್ನ.
ಅಂದರೆ gross national product at market price, ಮಾರುಕಟ್ಟೆ ಬೆಲೆಗಳಲ್ಲಿ ನಾವು ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನು ಅಳಿತಕ್ಕಂಥದ್ದು. ಇಲ್ಲಿ ನೋಡಿ, ನೆಕ್ಸ್ಟ್ ನಿವ್ವಳ ಮೌಲ್ಯ ವರ್ಧನೆಯನ್ನು ಹೇಗೆ ಪಡೆಯುವಿರಿ ಅಂತ. ಇಲ್ಲಿ ನಿವ್ವಳ ಒಟ್ಟು total value minus depreciation cost equal to net value. ಇಲ್ಲಿ ಟೋಟಲ್ ವ್ಯಾಲ್ಯೂ ಅಂತಂದರೆ ಒಟ್ಟು ಮೌಲ್ಯವರ್ಧನೆ ಒಂದು ನೂರು ರೂಪಾಯಿ ಇದೆ ಅಂತ ತಿಳ್ಕೊರಿ. ಈ ನೂರು ರೂಪಾಯಿ ಉತ್ಪಾದನೆ ಮಾಡೋದಕ್ಕೆ ಡಿಪ್ರಿಸಿಯೇಷನ್ ಕಾಸ್ಟ್ ಸವಕಳಿ ವೆಚ್ಚ ಒಂದು ಮೂವತ್ತು ರೂಪಾಯಿ ಖರ್ಚಾಗಿದೆ ಅಂತ ಇಟ್ಕೊಳ್ಳಿ. ಉಳ್ಕಿದ್ದು ಎಪ್ಪತ್ತು ರೂಪಾಯಿ ಉಳಿತ. ಈ ಎಪ್ಪತ್ತು ರೂಪಾಯಿಯನ್ನೇ ನೆಟ್ ವ್ಯಾಲ್ಯೂ ಅಥವಾ ನಿವ್ವಳ ಮೌಲ್ಯವರ್ಧನೆ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಜಿ ಡಿ ಪಿಯ ಅರ್ಥವನ್ನು ನೀಡಿ ಅಂತ. ಒಂದು ರಾಷ್ಟ್ರ ಒಂದು ಉತ್ಪಾದಿಸಿದ ಎಲ್ಲ ಅಂತಿಮ ಸರಕು ಸೇವೆಗಳ ಮಾರುಕಟ್ಟೆಯ ಮೌಲ್ಯದ ಒಟ್ಟು ಮೊತ್ತವೇ ನಾವು ಜಿ ಡಿ ಪಿ ಅಂತ ಕರಿತೇವೆ. ಇಲ್ಲಿ ಒಂದು ಎಕ್ಸಾಂಪಲ್ ನಿಮಗೆ ಕೊಡ್ತಾ ಇದ್ದೀನಿ. ಒಂದು ರಾಷ್ಟ್ರ ಒಂದು ರಾಷ್ಟ್ರ ಅಂತಂದರೆ ಭಾರತ ಅಂತ ತಿಳ್ಕೊರಿ. ಒಂದು ವರ್ಷ ಒಂದು ವರ್ಷ ಅಂತಂದರೆ ನಾವು ಅಕಾರ್ಡಿಂಗ್ ಟು ಇಯರ್ ಮೂವತ್ತೊಂದು ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದರಿಂದ ಮೂವತ್ತೊಂದು ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರಕ್ಕೆ ಒಂದು ವರ್ಷ. ಇದರಲ್ಲಿ ಎಲ್ಲ ಅಂತಿಮ ಸರಕುಗಳು ಸೇವೆಗಳ ಮಾರುಕಟ್ಟೆಯ ಮೌಲ್ಯವನ್ನು ಒಟ್ಟು ಜಿ ಡಿ ಪಿ ಅಂತ ಕರೀತೇವೆ. ಓಕೆನಾ? ನೆಕ್ಸ್ಟ್ ಮಧ್ಯಂತರ ಸರಕುಗಳನ್ನು ಅರ್ಥ ನೀಡಿ. ಅಂತಿಮ ಅನುಭವಕ್ಕಾಗಿ ಬಳಕೆಯಾಗದೆ ಮತ್ತು ಬಂಡವಾಳ ಸರಕುಗಳ ಅಲ್ಲದೆ ಆದರೆ ಇತರೆ ಉತ್ಪಾದಕರು ಅವಧಾನ ಸಾಮಗ್ರಿಗಳಾಗಿ ಬಳಸುವ ಸರಕುಗಳನ್ನು ನಾವು ಮಧ್ಯಂತರ ಸರಕುಗಳಂತ ಕರಿತೇವೆ. ಇಲ್ಲಿ ನೋಡಿ, ಇದು ಇಟ್ಟಿಗೆ ಅದ ಅಂತ ಇಟ್ಕೊಳ್ಳಿ. ಇದ್ರ ಹಿಂದ್ಗಡೆ ಮಣ್ಣು, ಇದ್ರ ಮುಂದ್ಗಡೆ ಕಟ್ಟಡ, ಹೌದಾ? ಇಲ್ಲಿ ಇದಕ್ಕೆ ನಾವು ಪ್ರಾಥಮಿಕ ಸರಕು ಅಂತ ಕರಿತೇವೆ, ಇದಕ್ಕೆ ಮಧ್ಯಂತರ ಸರಕು ಅಂತ ಕರಿತೇವೆ, ಇದಕ್ಕೆ ಅಂತಿಮ ಸರಕು ಅಂತ ಕರಿತೇವೆ, ಹೌದಾ? ಈ ರೀತಿ ನಾವು ಈ ಮಧ್ಯಂತರ ಸರಕುಗಳನ್ನು ಇಟ್ಟಿಗೆ, ಇದು ಇದು ಅಂತಿಮ ಸರಕಾಗಿದೆ, ಇದು ಇನ್ನೊಂದು ಉತ್ಪಾದನಾ ಹಂತದಲ್ಲಿಗೆ ಸಹಾಯ ಮಾಡ್ತಕ್ಕಂಥದ್ದು ಆಗಿರ್ತಕ್ಕಂಥದ್ದು. ಓಕೆ, ಎರಡು ಸವಕಳಿ ಎಂದರೇನು ಅಂತಂದರೆ ಬಂಡವಾಳದ ನಿಯಮಿತ ಸವಕಲು ಹರಕಲಿಗಾಗಿ ವಾರ್ಷಿಕ ಮೊತ್ತವೇ ಸವಕಳಿ ಎನ್ನುತ್ತೇವೆ. ಅಂದರೆ ಸವಕಲು ಮತ್ತು ಹರಕಲು, ಸವದು ಹೋಗಿರ್ತಕ್ಕಂಥ ಭಾಗಗಳನ್ನು ನಾವು ಬಂಡವಾಳ ಸರಕುಗಳಿಗೆ ಮತ್ತೆ ರೀ ಪೇಸ್ ರಿ ರಿಪ್ಲೇಸ್ಮೆಂಟ್ ಮಾಡ್ತಕ್ಕಂಥದಕ್ಕೆ ನಾವು ಬಂಡವಾಳ ಸರಕು ಇದು ಸಾರಿ ಸವಕಳಿ ಎಂದು ಕರೆಯುತ್ತೇವೆ ಅಂತ ಕ ಹೇಳ್ಬೋದು. ಎಂಟನೇದು, ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯವನ್ನು ಹೇಗೆ ಪಡೆಯುತ್ತೇವೆ ಅಂತಂದರೆ ವೈಯಕ್ತಿಕ ವರಮಾನದಲ್ಲಿ ವೈಯಕ್ತಿಕ ತೆರಿಗೆ ಪಾವತಿಗಳು ಮತ್ತು ತೆರಿಗೇತರ ಪಾವತಿಗಳನ್ನು ಕಳೆದರೆ ನಮಗೆ ವೈಯಕ್ತಿಕ ವರಮಾನದಲ್ಲಿ ಸಿಗ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಮಾರುಕಟ್ಟೆ ಬೆಲೆಗಳನ್ನು ಜಿ ವಿ ಎ ಅನ್ನು ಸಮೀಕರಣ ರೂಪದಲ್ಲಿ ಬರೆಯಿರಿ ಅಂತಂದರೆ G V A M P gross value added market price gross value below price ಇದು ನೋಡು ಪ್ಲಸ್ ನಿವ್ವಳ ಉತ್ಪನ್ನ ತೆರಿಗೆಗಳು. ಈ ರೀತಿ ನಾವು ಸಮೀಕರಣವನ್ನು ಕಂಡುಹಿಡಿತಕ್ಕಂಥದ್ದು. ಜಿ ಡಿ ಪಿ ಎಂ ಪಿ ಹಣಪ್ರಸರಣ ಎಂದರೇನು ಅಂದರೆ ನೈಜ ಜಿ ಡಿ ಪಿ ಮತ್ತು ನಾಮ ಮಾತ್ರ ಜಿ ಡಿ ಪಿಯ ಅನುಪಾತವನ್ನು ಜಿ ಡಿ ಪಿಯ ಹಣಪ್ರಸರಣ ಎನ್ನುತ್ತೇವೆ.
ನೈಜ ಜಿ ಡಿ ಪಿ ಮತ್ತು ನಾಮ ಮಾತ್ರ. ಇಲ್ಲಿ ನೈಜ ಅಂತಂದರೆ ಪ್ರಸ್ತುತ ವರ್ಷ, ನಾಮ ಮಾತ್ರ ಅಂದರೆ ಯಾವುದೋ ಒಂದು ಹಿಂದಿನ ವರ್ಷ ಅಂತ ಅರ್ಥೈಸ್ಕೊಳ್ಬೋದು. ನೆಕ್ಸ್ಟ್ ಐದನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಸುಮಾರು ನಾಲ್ಕು ವ್ಯಾಖ್ಯಾದಲ್ಲಿ ಉತ್ತರಿಸಿರಿ ಅಂತಂದರೆ ಇದು two into one equal to two marks. ಹೌದಾ? ನಾಲ್ಕು ಉತ್ಪಾದನಾಂಗಗಳು ಯಾವ್ಯಾವು ಅಂತಂದರೆ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಅವುಗಳ ಪ್ರತಿಫಲಗಳನ್ನು ತಿಳಿಸಿ ಅಂತಂದರೆ ಗೇಣಿ, ಕೂಲಿ, ಬಡ್ಡಿ, ಬಂಡವಾಳ. ಇವುಗಳಿಗೆ ನಾವು ಪ್ರತಿಫಲಗಳಂತ ಕರಿತೇವೆ. ನೆಕ್ಸ್ಟ್, ದಾಸ್ತಾನುಗಳು ಮತ್ತು ಹರಿವು ನಡುವಿನ ವ್ಯತ್ಯಾಸವನ್ನು ವ್ಯತ್ಯಾಸ ತಿಳಿಸಿ ಉದಾಹರಣೆಯೊಂದಿಗೆ ಅಂತ. ದಾಸ್ತಾನು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಆರ್ಥಿಕ ಚಲಕಗಳ ಮೌಲ್ಯಗಳನ್ನು ವ್ಯಾಖ್ಯಾನಿಸುವುದಕ್ಕೆ ನಾವು ದಾಸ್ತಾನು ಅಂತ ಕರೀತೇವೆ. ಉದಾಹರಣೆಗೆ, ಒಂದು ದಿನದಲ್ಲಿ ತೊಟ್ಟಿಯಲ್ಲಿರುವ ನೀರಿನ ಪ್ರಮಾಣ ಅಥವಾ ಕಾರ್ಖಾನೆಗಳ ಕಟ್ಟಡಗಳು, ಯಂತ್ರಗಳು ಇತ್ಯಾದಿಗಳನ್ನು ನಾವು ಉದಾಹರಣೆಯಾಗಿ ತಿಳ್ಕೊಳ್ಬೋದು. ಹರಿವಿನಲ್ಲಿ ಹರಿವು ಒಂದು ಕಾಲ ಅವಧಿಯಲ್ಲಿ ಆರ್ಥಿಕ ಚಲಕಗಳ ಮೌಲ್ಯವನ್ನು ವ್ಯಾಖ್ಯಾನಿಸುವುದಕ್ಕೆ ನಾವು ಹರಿವು ಎನ್ನುತ್ತೇವೆ. ಇಲ್ಲಿ ಉದಾಹರಣೆ, ಪ್ರತಿ ನಿಮಿಷದಲ್ಲಿ ನಲ್ಲಿಯಿಂದ ತೊಟ್ಟಿಗೆ ಹರಿಯುವ ನೀರಿನ ಪ್ರಮಾಣ, ಕಾರ್ಖಾನೆಯಲ್ಲಿನ ಆದಾಯ, ಉತ್ಪನ್ನ, ಲಾಭ ಇತ್ಯಾದಿಗಳನ್ನು. ಈ ದಾಸ್ತಾನು ಮತ್ತು ಹರಿವಿಗೆ ಒಂದು ಎಕ್ಸಾಂಪಲ್ ಕೊಡ್ತಿದ್ದೀನಿ. ಇಲ್ಲಿ ನೋಡಿ, ಇದು ನಲ್ಲಿ ಅದ ಅಂತ ಇಟ್ಕೊಳ್ಳಿ. ಇದು ನಲ್ಲಿ ಅದ ಅಂತ ಇಟ್ಕೊಳ್ಳಿ. ಇಲ್ಲಿ ಇದು ಕೊಡ ಅಂತ ಇಟ್ಕೊಳ್ಳಿ, ಹೌದಾ? ಈ ನಲ್ಲಿ ನೀರುಗಳನ್ನು ನಾವು ಈ ಕೊಡಗಳಿಗೆ ಬಂದು ಬೀಳ್ತಾ ಇದೆ, ಹೌದಾ? ಈ ಕೊಡಗಳಿಗೆ ಬಂದು ಬೀಳ್ತಕ್ಕಂಥ ಸಂದರ್ಭದಲ್ಲಿ ಈ ನಲ್ಲಿಯಿಂದ ನೀರನ್ನು ಬೀಳೋದು ನಾವು ಹರಿವು ಅಂತ ಕರಿತೀವಿ. ಈ ಕೊಡನ್ನು ತುಂಬತಕ್ಕಂಥದ್ದು ನಾವು ದಾಸ್ತಾನು ಅಂತ ಕರಿತೀವಿ. ಏ ಈ ರೀತಿ ದಾಸ್ತಾನು ಮತ್ತು ಹರಿವಿನ ಹರಿವು ನಿರಂತರ ಪ್ರತಿ ನಿಮಿಷದಲ್ಲಿ ಹರಿತಕ್ಕಂಥದ್ದು. ಒಂದು ಹಂತದವರೆಗೆ ಕೊಡಗಳನ್ನು ತುಂಬ್ತದೆ. ಆ ತುಂಬತಕ್ಕಂಥದಕ್ಕೆ ನಾವೇನಂತ ದಾಸ್ತಾನು ಅಂತ ಕರೀತೇವೆ. ಓಕೆ, ನೆಕ್ಸ್ಟ್ ಮೂರ ಅನುಭೋಗಿಯ ಸರಕುಗಳು ಮತ್ತು ಬಂಡವಾಳ ಸರಕುಗಳ ನಡುವಿನ ವ್ಯತ್ಯಾಸವೇನು ಅಂತ. ಇಲ್ಲಿ ಒಂದು ಅನುಭೋಗಿಯ ಸರಕುಗಳು, ಅನುಭೋಗಿಗಳು ಅಂತಿಮ ಬಳಕೆಗಾಗಿ ಖರೀದಿಸುವ ಸರಕುಗಳನ್ನು ಅನುಭೋಗಿಯ ಸರಕುಗಳನ್ನು ಕರೆಯುತ್ತೇವೆ. ಇಲ್ಲಿ ಬಿಯಲ್ಲಿ ಅನುಭೋಗಿಯ ಸರಕುಗಳು ಖರೀದಿಸಿದಾಗ ಅಂತಿಮ ಬಳಕೆಗೆ ಉತ್ಪಾದನಾ ಹಂತದಿಂದ ಹೊರಹೊಮ್ಮುತ್ತವೆ. ಇಲ್ಲಿ ಉದಾಹರಣೆಗೆ ಆಹಾರ, ಬಟ್ಟೆ, ದೂರದರ್ಶನ ಇತ್ಯಾದಿಗಳನ್ನು ನಾವು ಉದಾಹರಣೆಯಾಗಿ ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಬಂಡವಾಳ ಸರಕುಗಳು ಅಂತಂದರೆ ಉತ್ಪಾದಕರು ಇತರೆ ಸರಕುಗಳ ಉತ್ಪಾದನೆಗಾಗಿ ಬಳಸುವ ಸರಕುಗಳನ್ನು ನಾವು ಬಂಡವಾಳ ಸರಕುಗಳು ಎನ್ನುತ್ತೇವೆ. ಅದರಲ್ಲಿ ಬಂಡವಾಳ ಸರಕುಗಳನ್ನು ಮತ್ತೊಂದು ಸರಕಿನ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಬಳಕೆಯಾಗುತ್ತವೆ, ಅಂತಿಮ ಬಳಕೆಯಾಗುವುದಿಲ್ಲ. ಉದಾಹರಣೆಗೆ ಯಂತ್ರಗಳು, ಉಪಕರಣಗಳು, ಕಚ್ಚಾ ಸಂಪತ್ತು ಇತ್ಯಾದಿಗಳನ್ನು ನಾವು ಬಂಡವಾಳ ಸರಕುಗಳಿಗೆ ಉದಾಹರಣೆ ಅಂತ. ಈ ರೀತಿ ಅನುಭೋಗಿ ಮತ್ತು ಬಂಡವಾಳ ಸರಕಿನ ನಡುವಿನ ವ್ಯತ್ಯಾಸಗಳು. ನೆಕ್ಸ್ಟ್ ಜಿ ಡಿ ಪಿಯ ಮಾಪನದ ಮೂರು ವಿಧಾನಗಳನ್ನು ತಿಳಿಸಿ ಅಂತಂದರೆ ಉತ್ಪನ್ನ ವಿಧಾನ ಅಥವಾ ಮೌಲ್ಯವರ್ಧಿತ ವಿಧಾನ, ಎರಡನೇದು ವೆಚ್ಚದ ವಿಧಾನ, ಮೂರನೇದು ವರಮಾನ ಅಥವಾ ಆದಾಯದ ವಿರ ವಿಧಾನ. ಈ ಮೂರುಗಳನ್ನು ನಾವು ಈ ಒಂದು ಜಿ ಡಿ ಪಿಯ ವಿಧಾನಗಳಂತ ಹೇಳ್ತೇವೆ. ಇಲ್ಲಿವರೆಗೂ ಯಾರು ನನ್ನ ಕ್ಲಾಸ್ಗಳನ್ನು ವೀಕ್ಷಿಸಿದ್ದೀರಿ ಅವರಿಗೆ ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ನೀವು ಕಮೆಂಟ್ಸ್ ಬಾಕ್ಸ್ ಮುಖಾಂತರ ನನಗೆ ಕಮೆಂಟ್ಸ್ ಮಾಡ್ಬೋದು. ಅದಕ್ಕೆ ನಾನು ಪರಿಹಾರ ಮತ್ತು ಉತ್ತರಗಳನ್ನು ತಮಗೆ ಪೂರೈಸುತ್ತಿದ್ದೇನೆ. ತಮ್ಮೆಲ್ಲರಿಗೂ.